ಬೆನ್ನು ಅಥವಾ ಸೊಂಟ ನೋವು ನಿಮ್ಮ ದಿನವನ್ನು ಹಾಳು ಮಾಡ್ತಿದೆಯಾ? ನಿಮ್ಮ ದಿನಚರಿಯಲ್ಲಿ ಅಡ್ಡ ಬರ್ತಿದೆಯಾ? ಸ್ನೇಹಿತರೆ, ಸೊಂಟ ನೋವು ಅಥವಾ ಬೆನ್ನೋವು ಈಗಂತೂ ತುಂಬ ಕಾಮನ್ ಆಗಿಬಿಟ್ಟಿದೆ. ನಾವು ಯಾರಿಗೆ ಬರುತ್ತೆ ಸೊಂಟ ನೋವು ಅಂತ ಹೇಳೋದಾದರೆ, ಭಾರ ಎತ್ತಿ ಕೆಲಸ ಮಾಡೋರು, ಕ್ರೀಡಾಪಟುಗಳು, ಸ್ಪೋರ್ಟ್ಸ್ ಮ್ಯಾನ್ ಅಂತೀವಲ್ಲ, ತುಂಬ ಟ್ರಾವೆಲ್ ಮಾಡ್ತಾ ಇರ್ತಾರಲ್ಲ ಅವರು, ಬೈಕ್ ರೈಡಿಂಗ್ ಅಥವಾ ಯಾವುದೇ ವಾಹನದಲ್ಲಿ ತುಂಬ ಹೊತ್ತು ಅಥವಾ ಲಾಂಗ್ ಟ್ರಾವೆಲ್ ಮಾಡೋರಿಗೆ ಸೊಂಟ ನೋವು ಬರುತ್ತೆ ಅಥವಾ ಬೆನ್ನು ನೋವು ಬರುತ್ತೆ. ತುಂಬ ಹೊತ್ತು ಕೂತ್ಕೊಂಡು ಗಂಟೆಗಟ್ಟಲೆ ಕೆಲಸ ಮಾಡೋರ್ಗೂ ಬರುತ್ತೆ. ಮತ್ತು ಬಗ್ಗಿ ಬೆಂಡಾಗಿ ಕೆಲಸ ಮಾಡೋರ್ಗೂ ಬರುತ್ತೆ. ಇದಲ್ಲದೆ ಜಡ ಜೀವನ ಶೈಲಿ ಇದ್ದರೆ ಅಂತೂ ಬಂದೇ ಬರುತ್ತೆ. ಮತ್ತು ಪೂರ್ ಪೋಶ್ಚರ್ ಅಂತ ಹೇಳ್ತೀವಿ, ಅಂದರೆ ದೇಹದ ಭಂಗಿ ಸರಿ ಇಲ್ಲದೆ ಇದ್ದಾಗ ಕೂಡ ಬೆನ್ನು ಬರೋ ಸಾಧ್ಯತೆ ಇರುತ್ತೆ.
ಯಾವುದೆಲ್ಲ ಕಂಡೀಷನ್ಸಲ್ಲಿ backpain ಇರುತ್ತೆ ಅಂದರೆ, ಮೊದಲು ಡಿಸ್ಕ್ ಪ್ರೊಲ್ಯಾಪ್ಸ್ ಆಗುತ್ತೆ. ಈಗ ನಾರ್ಮಲಿ ಡಿಸ್ಕ್ ಒಂದರ ಮುನ್ ನಡುವೆ ಒಂದು ಇರುತ್ತೆ ಯೂಶ್ವಲಿ. ಆದರೆ ಅಲ್ಲಿ ಏನಾದರೂ ಅದರ ಲೆವೆಲಿಂಗಲ್ಲಿ ಏನಾದರೂ ಚೇಂಜಸ್ ಆಗಿಬಿಟ್ರೆ ಆಗ ನಿಮಗೆ backpain ಆಗುತ್ತೆ. ಅದೇ ರೀತಿ ಕಾಲಿಗೆ ಸೆಳೆತಾ ಇರುತ್ತೆ. ಎರಡನೆಯದ್ದು ನಿಮಗೆ ಲಂಬಾರ್ ಸ್ಪಾಂಡಿಲೋಸಿಸ್ ಅಂತ ನಾವು ಹೇಳ್ತೇವೆ. ಸಿಂಪಲ್ ವರ್ಡ್ಸಲ್ಲಿ ಹೇಳೋದಾದರೆ ಈ ಸೌಕುಳಿ ಅಂತ, ಈ ಡಿಸ್ಕದ್ದು ಸೌಕುಳಿ ಆಗಿರುತ್ತೆ ಅಂತ ಹೇಳ್ತೇವೆ. ಆ ಸಮಯದಲ್ಲಿ backpain ಆಗುತ್ತೆ ನಿಮಗೆ. ಮೂರನೆಯದ್ದು ನರ್ವ್ ಕಂಪ್ರೆಷನ್ ಆಗುತ್ತೆ. ನರ್ವ್ ಕಂಪ್ರೆಷನ್ ಅಂದರೆ ಸಯಾಟಿಕಾ ಅಂತ ಹೇಳ್ಬೋದು. ಹಾಗೆ ಈಗ ತುಂಬ ಬೆನ್ನು ನೋವಿದೆ, ನೀವು ಎಕ್ಸ್ರೇ ಮಾಡಿ ಮಾಡಿದ್ರಿ, ಎಮ್ ಆರ್ ಐ ಮಾಡಿದ್ರಿ, ಸೊ ಏನು ಸಜೆಷನ್ ಸಿಗುತ್ತೆ ನಿಮಗೆ? ಸರ್ಜರಿ ಮಾಡಬೇಕು ಅಂತ. ಆದರೆ ಸ್ಟಾರ್ಟಿಂಗ್ ಸ್ಟೇಜಸಲ್ಲೇ ನೀವು ಸರ್ಜರಿ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಪ್ರಯತ್ನ ಪಡಿ, ಇಂಪಾರ್ಟೆಂಟ್ ಆಗಿರುವಂಥದ್ದು ಫಸ್ಟ್ ಪ್ರಯತ್ನ. ಯಾಕಂದರೆ ನೀವೀಗ ಸರ್ಜರಿ ಮಾಡಿದ್ರಿ, ಅದಾದಮೇಲೆ ಒಂದೆರಡು ವರ್ಷ ಆದಮೇಲೆ ಮತ್ತೆ ನಿಮಗೆ ಈ ನೋವು ಕಂಡು ಬರುತ್ತೆ. ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಸಿಸ್ಟಮ್ ಒಂದ್ಸತಿ ಟ್ರೈ ಮಾಡಿ. ಒಂದು naturopathy ಹಾಸ್ಪಿಟಲ್ ಅಥವಾ ಆಯುರ್ವೇದಿಕ್ ಹಾಸ್ಪಿಟಲಲ್ಲಿ ಹೋಗಿ ಹತ್ತು ದಿನಕ್ಕೆ ಟ್ರೀಟ್ಮೆಂಟ್ ತಗೊಳ್ಳಿ. ಯಾಕಂದರೆ ಅಲ್ಲಿ ನಿಮಗೆ ಪತ್ರಪಿಂಡ ಸ್ವೇದ ಇರಬಹುದು ಅಥವಾ ಆಕ್ಯುಪಂಚರ್ ಟ್ರೀಟ್ಮೆಂಟ್, ಫಿಸಿಯೋಥೆರಪಿ ಟ್ರೀಟ್ಮೆಂಟ್, ಈ ಥರದ ಟ್ರೀಟ್ಮೆಂಟ್ ಇರುತ್ತೆ. ಸೊ ಆ ಸಮಯದಲ್ಲಿ ನಿಮಗೆ ಬೆನ್ನು ಸ್ಟ್ರೆಂತ್ ಆಗುತ್ತೆ, ಅಲ್ಲಿರುವ ಮಾಂಸ ಖಂಡಗಳು ಸ್ಟ್ರೆಂತ್ ಆಗುತ್ತೆ. ಹಾಗೆ ಸ್ಲೋಲಿ ನಿಮಗೆ backpain ಕಡಿಮೆ ಮಾಡಲಿಕ್ಕೆ ಆಗುತ್ತೆ. If in case ಎಲ್ಲ ಟ್ರೈ ಮಾಡಿ ಆದರೆ ಎರಡು ತಿಂಗಳು ನೋಡಿದ್ರೆ ಇನ್ನೂ ನೋವು ಕಡಿಮೆ ಆಗಿಲ್ಲ ಅಂದರೆ ಲಾಸ್ಟ್ ಆಪ್ಷನ್ ಮಾತ್ರ ನೀವು ಸರ್ಜರಿಗೆ ಇಟ್ಕೋಬಹುದು.
ಸಾಮಾನ್ಯವಾಗಿ ಕೆಲವು ಆರೋಗ್ಯ ಸಮಸ್ಯೆಗಳಿಂದಾಗಿ ಕೂಡ ಸೊಂಟ ನೋವು ಬರುತ್ತೆ. ಸ್ನಾಯು ಸೆಳೆತ ಅಥವಾ ಹರ್ನಿಯೇಟೆಡ್ ಡಿಸ್ಕ್ ಸಮಸ್ಯೆ ಇದ್ದಾಗ ಲೋವರ್ backpain, ಬೆನ್ನಿನ ಕೆಳಭಾಗದಲ್ಲಿ ನೋವು ಕಾಣಿಸ್ಕೊಳ್ಬೋದು. ಮಸಲ್ ಪ್ರಾಬ್ಲಮ್ಸ್ ಅಂದರೆ ಈ ಸ್ನಾಯು ಸಮಸ್ಯೆ ಅಥವಾ ಪೋಶ್ಚರ್ ಪ್ರಾಬ್ಲಮ್ಸ್ ಇದ್ದಾಗ ಮಿಡ್ಲ್ backpain ಅಂದರೆ ಈ ಮಧ್ಯದ ಬೆನ್ನಲ್ಲಿ ನೋವು ಕಾಣಿಸ್ಕೋಬಹುದು. ಹಾಗೆ ನಮ್ಮ ಭಂಗಿ ಸರಿ ಇಲ್ಲದೆ ಇದ್ದರೆ, ಅಂದರೆ ನಾವು ಕೂತ್ಕೊಳ್ಳುವಾಗ, ಮಲಗುವಾಗ ಅಥವಾ ಯಾವುದೇ ಕೆಲಸ ಮಾಡುವಾಗ ನಮ್ಮ ಪೋಶ್ಚರ್ ಸರಿ ಇಲ್ಲದೆ ಇದ್ದರೆ ಯಾವುದೇ ಭಾಗಕ್ಕೆ ಒತ್ತಡ ಬಿದ್ದಾಗ ನೋವು ಕಾಣಿಸ್ಕೊಳ್ಳುತ್ತೆ. ಕುತ್ತಿಗೆ ಮೇಲೆ ಸ್ಟ್ರೈನ್ ಆದಾಗ ಅಥವಾ ಸರ್ವಿಕಲ್ ಸ್ಪೈನ್ ಡಿಸಾರ್ಡರ್ಸ್ ಇದ್ದಾಗ ಕೂಡ ಅಪ್ಪರ್ ಬ್ಯಾಕ್ ಮತ್ತು ನೆಕ್ ಪೇಯ್ನ್ ಆಗುವ ಸಾಧ್ಯತೆ ಇರುತ್ತೆ. ಇನ್ನು ಹೇಳೋದಾದರೆ ಸಂಧಿವಾತ, ಆಸ್ಟಿಯೋಪೊರೋಸಿಸ್ ಇದ್ದಾಗ ಕೂಡ backpain ಆಗೋ ಸಾಧ್ಯತೆ ಇರುತ್ತೆ. ಬ್ಯಾಕ್ ಪೇಯ್ನಲ್ಲಿ ಮೊದಲನೇದಾಗಿ ಅಕ್ಯೂಟ್ backpain ಅಂತ ಹೇಳ್ತೀವಿ. ಸಡನ್ ಇಂಜುರಿ ಆದಾಗ ಅಥವಾ ಸ್ಟ್ರೈನ್ ಆದಾಗ ಅಥವಾ ಟ್ರಾಮಾ ಅಂದರೆ ಏನಾದರೂ ಆಕ್ಸಿಡೆಂಟ್ಸ್ ಆ ಥರ ಏನಾದರೂ ಆದಾಗ ಅಕ್ಯೂಟ್ backpain ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಈ ಅಕ್ಯೂಟ್ backpain ಅನ್ನೋದು ಸಾಧಾರಣ ಸಾಮಾನ್ಯವಾಗಿ ಒಂದಷ್ಟು ರೆಸ್ಟ್ ತಗೊಂಡಾಗ ಅಥವಾ ಸಣ್ಣ ಪುಟ್ಟ ಚಿಕಿತ್ಸೆಗಳು ಪಡ್ಕೊಂಡಾಗ ಕಮ್ಮಿ ಆಗತ್ತೆ. ಮತ್ತೊಂದು ಕ್ರಾನಿಕ್ backpain ಅಂತ ಹೇಳ್ತೀವಿ. ಇಂಜುರಿಯಿಂದ ಅಥವಾ ಸ್ಟ್ರೈನ್ ಆದಾಗ ಅಥವಾ ಯಾವುದಾದ್ರೂ ಟ್ರಾಮಾಯಿಂದ ಬಂದಿರೋ ನೋವು ತುಂಬ ದಿವಸ ಮುಂದುವರೆದ್ರೆ ಅದನ್ನು ನಾವು ಕ್ರಾನಿಕ್ backpain ಅಂತ ಹೇಳ್ತೀವಿ. ನಮ್ಮ ಪೋಶ್ಚರಿಂದಾಗಿ ಬರುವಂಥದ್ದು, ನಮ್ಮ ಭಂಗಿಯಿಂದಾಗಿ ಬರುವಂಥ ಸೊಂಟ ನೋವು ಅಥವಾ ಬ್ಯಾಕ್ ಪೇನ್ನ ನಾವು ಖಂಡಿತವಾಗಿ ತಡಿಬಹುದು. ಎರ್ಗೋನಾಮಿಕ್ಸ್ ಅಂತ ಹೇಳ್ತೀವಿ. ಎಲ್ಲ ಸಾಮಾನು ಯೂಸ್ ಮಾಡೋಕೆ ಕಂಫರ್ಟ್ ಆಗೋ ಥರ ಸೆಟ್ ಮಾಡ್ಕೋಬೇಕು. ನಿಮ್ಮ ದೇಹದ ನೈಸರ್ಗಿಕ ಭಂಗಿಗೆ ಹೊಂದೋ ಹಾಗೆ ನಿಮ್ಮ ಚೇರು, ಡೆಸ್ಕು, ಕಂಪ್ಯೂಟ್ರು ಮತ್ತು ಎಲ್ಲ ಆಕ್ಸೆಸರೀಸ್ನು ಅರೇಂಜ್ ಮಾಡಿಕೊಂಡ್ರೆ ಈ ಸಮಸ್ಯೆ ಬರಲ್ಲ. ಆಗೇನಾಗುತ್ತೆ ಅಂದರೆ ಒಂದೇ ಕಡೆಗೆ ಭಾರ ಬೀಳಲ್ಲ, ಅಂದರೆ ಒತ್ತಡ ಆಗಲ್ಲ, ಆಗ ನೋವು ಬರೋ ಸಾಧ್ಯತೆ ಕಮ್ಮಿ ಇರುತ್ತೆ. ಈಗ ಉದಾಹರಣೆಗೆ ಹೇಳೋದಾದರೆ ನಿಮ್ಮ ಚೇರ್ನ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಇಟ್ಕೊಳ್ಳೋದು, ಕೂತ್ಕೊಂಡಿರುವಾಗ ನಿಮ್ಮ ಚೇರ್ಗೆ ನೀವು ಕರೆಕ್ಟಾಗಿ ಅಡ್ಜಸ್ಟ್ ಆಗಿ ಕೂತ್ಕೊಳ್ಳೋ ಹಾಗೆ ಸೆಟ್ ಮಾಡೋದು, ಬೆನ್ನು ಮೂಳೆ ಮೇಲೆ ಒತ್ತಡ ಬೀಳದೇ ಇರೋಕ್ಕಾಗಿ ಕುಷನ್ಸನ್ನು ಇಟ್ಕೋಬೋದು. ಚೇರ್ನ ಎತ್ತರ ಕೂಡ ಹಾಗೆ ನಿಮ್ಮ ಪಾದಗಳು ನೆಲದ ಮೇಲೆ ಫ್ಲ್ಯಾಟ್ ಆಗಿರುವಂತೆ ಕುರ್ಚಿಯನ್ನು ಅಡ್ಜಸ್ಟ್ ಮಾಡಿ ಇಟ್ಕೋಬೇಕು. ಕಂಪ್ಯೂಟರ್ ಸ್ಕ್ರೀನ್ ಪೊಸಿಷನ್ ಕೂಡ ಕರೆಕ್ಟಾಗಿರಬೇಕು. ಕುತ್ತಿಗೆಯ ಮೇಲೆ ಒತ್ತಡ ಆಗದೆ ಇರೋ ಥರ ಮಾನಿಟರ್ನ ಕಣ್ಣಿನ ಸ್ಟ್ರೈಟ್ಗೆ ಇಟ್ಕೊಳ್ಳೋದು ಅಥವಾ ಸ್ವಲ್ಪ ಕೆಳಗೆ ಇರಿಸಬೇಕು. ಕೀಬೋರ್ಡು, ಮೌಸು ತೊಂಬತ್ತು ಡಿಗ್ರಿ ನೇರವಾಗಿರಿಸಿ, ಇದರಿಂದ ಕೈ ಮೇಲೆ ಪ್ರೆಷರ್ ಬೀಳಲ್ಲ. ಗುಡ್ ಪೋಶ್ಚರಲ್ಲಿ ಕುಳಿತುಕೊಳ್ಳಿ. ಬೆನ್ನನ್ನು ನೇರವಾಗಿರಿಸಿ, ಭುಜಗಳನ್ನ ಸಡಿಲಗೊಳಿಸಿ, ಬಾಗಬೇಡಿ, ತಲೆನ ನೇರವಾಗಿರಿಸಿ, ಮುಂದಕ್ಕೆ ಒರಗಬೇಡಿ. ಆಮೇಲೆ ಆಗಾಗ ಬ್ರೇಕ್ ತಗೊಳ್ಳೋದು ತುಂಬ ಮುಖ್ಯ. ಪ್ರತಿ ಮೂವತ್ತು ಅರವತ್ತು ನಿಮಿಷಗಳಿಗೊಮ್ಮೆ ಒಂದು ಎದ್ದು ನಿಂತು ಸ್ಟ್ರೆಚ್ ಅಥವಾ ವಾಕ್ ಮಾಡೋದು ಕೂಡ ತುಂಬ ಅಗತ್ಯ.
ಈ ಬ್ಯಾಕ್ ಪೇನನ್ನು ಯಾವ ರೀತಿ ನೀವು ಕಡಿಮೆ ಮಾಡಬಹುದು ಅಂತ ಈಗ ತಿಳಿಯೋಣ. ಮೊದಲಿಗೆ ಯಾರು ಓವರ್ ವೆಯ್ಟ್ ಇರ್ತಾರೆ, ಜಾಸ್ತಿ ತೂಕ ಇರ್ತಾರೆ, ಅವರು ಫಸ್ಟ್ ನೀವು ತೂಕ ಕಡಿಮೆ ಆಗಿ, ಮೇನ್ ಕಾಸ್ ಇರಬಹುದು, ಯಾಕಂದರೆ ತೂಕ ಜಾಸ್ತಿ ಇರುವಾಗ ಬ್ಯಾಕಿಗೆ ಜಾಸ್ತಿ ಪ್ರೆಷರ್ ಇರುತ್ತೆ, ಅದಕ್ಕಾಗಿ ಮೊದಲು ನೀವು ತೂಕ ಕಡಿಮೆ ಆಗಬೇಕು. ಎರಡನೇದ್ದು ಈ ಲಂಬಾರ್ ಬೆಲ್ಟ್ ಸಿಗುತ್ತೆ. ಸೊ ಈ ಲಂಬಾರ್ ಬೆಲ್ಟನ್ನು ನೀವು ಯಾವ ಕೆಲಸ ಮಾಡ್ತೀರಾ ಅಂದರೆ ಗಂಟೆ ಕಟ್ಟಲು ನಿಂತು ಕೆಲಸ ಮಾಡ್ತಾರೆ ಹೆಂಗಸರು, ಕಿಚನಲ್ಲಿ ತುಂಬ ಹೊತ್ತು ನಿಂತು ಕೆಲಸ ಮಾಡುವಾಗ ಆ ಲಂಬಾರ್ ಬೆಲ್ಟನ್ನು ಹಾಕಿ ಕೆಲಸ ಮಾಡ್ಬೋದು. ಅದೇ ರೀತಿ ಲಾಂಗ್ ಟ್ರಾವೆಲಿಂಗ್ ಹೋಗುವಾಗ, ಬೈಕಲ್ಲಿ ಹೋಗುವಾಗ ಅಥವಾ ಕಾರಲ್ಲಿ ಹೋಗುವಾಗ ಈ ಲಂಬಾರ್ ಬೆಲ್ಟನ್ನು ಉಪಯೋಗಿಸ್ತಾ ಹೋಗ್ಬೋದು. ಇದೇ ಮೂರನೆಯದ್ದು ಯಾವ ಎಣ್ಣೆ ಉಪಯೋಗ ಉಪಯೋಗಿಸ್ಬೇಕು ಅಂತ. ಈ ಎಳ್ಳೆಣ್ಣೆ, ಎಳ್ಳೆಣ್ಣೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಎಳ್ಳೆಣ್ಣೆಗೆ ಎಳ್ಳೆಣ್ಣೆ ಬಿಸಿ ಮಾಡ್ಲಿಕ್ಕೆ ಇಟ್ಕೊಳ್ಳಿ. ಅದಕ್ಕೆ ಅದೇ ಒಂದು ಆರರಿಂದ ಏಳು ಬೆಳ್ಳುಳ್ಳಿಯನ್ನು ಹಾಕಿ. ಸೊ ಬಾಯ್ಲ್ ಆದ ಮೇಲೆ ಎಲ್ಲಿ ನಿಮಗೆ ನೋವಿದೆ, ಬೆನ್ನು ನೋವಿದೆ, ಆ ಪಾರ್ಟಿಗೆ ಕಂಪ್ಲೀಟ್ ಆಗಿ ಹಾಕಿ ಬಿಸಿ ನೀರಲ್ಲಿ ಸ್ನಾನ ಮಾಡುವಂಥದ್ದು. ನಾಲ್ಕನೆಯದು ನಿಮಗೆ ಕಲ್ಲುಪ್ಪಿನ ಶಾಖ. ಸೊ ತವದಲ್ಲಿ ಕಲ್ಲುಪ್ಪನ್ನು ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿ ಕಾಟನ್ ಬಟ್ಟೆಗೆ ಹಾಕಿ ಪೋಟ್ಲಿ ಥರ ಮಾಡ್ಕೋಬೇಕು. ಅದಾದ್ಮೇಲೆ ಎಲ್ಲಿ ನೋವಿರುತ್ತೆ ನೋಡಿ, ಆ ಭಾಗದಲ್ಲಿ ನಿಮಗೆ backpain ಇರುವ ಜಾಗದಲ್ಲಿ ಆ ಇದನ್ನು ಒತ್ಕೊಳ್ತಾ ಪ್ರೆಸ್ ಮಾಡ್ತಾ ಹೋಗ್ತಾ ಬನ್ನಿ. ಐದನೆಯದ್ದು ಹಸಿ ಬಟಾಟೆಯ ಪೇಸ್ಟ್. ಇದನ್ನು ಪೇಸ್ಟನ್ನು ಮಾಡಿಕೊಂಡು ಬೆನ್ನು ನೋವು ಇದ್ದ ಜಾಗದಲ್ಲಿ ನೀವು ಅಪ್ಲೈ ಮಾಡ್ಕೊಂಡು ಹೋದರೆ ನಿಮಗೆ ಬೆನ್ನು ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ಆಸನ, ಯಾವುದೆಲ್ಲ ವ್ಯಾಯಾಮಗಳು ಮಾಡಬೇಕು, ಯಾಕಂದರೆ ವ್ಯಾಯಾಮ ಮಾಡೋದು ತುಂಬಾನೇ ಅಗತ್ಯ. ಯಾಕಂದರೆ ನಿಮ್ಮದು ಬ್ಯಾಕ್ ಮಸಲ್ ಸ್ಟ್ರೆಂಥನ್ ಆಗ್ತಾ ಹೋದರೆ ನಿಮಗೆ ಬೆನ್ನು ನೋವು ಕಡಿಮೆ ಆಗುತ್ತೆ. ಮೇನ್ ಕಾಸ್ ಬೆನ್ನು ನೋವಿಗೆ ಇರುವಂಥದ್ದು ಕಡಿಮೆ, ಯಾಕಂದರೆ ಅಲ್ಲಿರುವಂತಹ ಫೈಬರ್, ಡಿಸ್ಕಲ್ಲಿರುವಂತಹ ಫೈಬರ್ ಸ್ಟ್ರೆಂಥನ್ ಆಗುತ್ತೆ, ಅವಾಗ ನಿಮಗೆ ಬೆನ್ನು ನೋವು ಕಡಿಮೆ ಆಗುತ್ತೆ. ಯಾವುದೆಲ್ಲ ಆಸನ ಅಂದರೆ ಮಕರಾಸನ, ಶಶಾಂಕಾಸನ, ಭುಜಂಗಾಸನ, ತ್ರಿಕೋನಾಸನ, ಮಾರ್ಜರಿ ಆಸನ ಅಂತ ಹೇಳ್ತೇವೆ, ಕ್ಯಾಟ್ ಪೋಸ್ ಅಂತ. ಇದೆಲ್ಲ ನಿಮಗೆ ಬೆನ್ನು ನೋವು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗ್ತಾ ಬರುತ್ತೆ. ಯಾವಾಗ ನಿಮಗೆ ಪೇನ್ ಇರುತ್ತೆ, ಈ ಫುಡ್ಸನ್ನು ನಿಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ತಾ ಹೋಗ್ಬೇಕು. ಅಂದರೆ ಆ್ಯಂಟಿ ಇನ್ಫ್ಲಮೇಟರಿ ಇರುವಂತಹ ಫುಡ್ಸ್ ಯಾವುದಂದರೆ ಈ ಪೈನಾಪಲ್, ಅನಾನಾಸ್, ಇದರಲ್ಲಿ ಬ್ರೊಮ್ಯಾಲಿನ್ ಎಂಬ ಕಂಟೆಂಟ್ ಇದೆ. ಸೊ ಆ ಕಂಟೆಂಟ್ ಇರೋದ್ರಿಂದ ನಿಮಗೆ ಪೇನ್ ಕಡಿಮೆ ಆಗುತ್ತೆ. ಅದೇ ರೀತಿ ಈ ಬೆಂಡೆಕಾಯಿ ಇದೆಲ್ಲ ನೀವು ಜಾಸ್ತಿಯಾಗಿ ಉಪಯೋಗಿಸಿ. ಗ್ರೀನ್ ಲೀಫಿ ವೆಜಿಟೇಬಲ್ಸ್, ಹಸಿ ಸೊಪ್ಪುಗಳನ್ನು ಜಾಸ್ತಿಯಾಗಿ ನಿಮ್ಮ ಆಹಾರದಲ್ಲಿ ಸೇವನೆ ಮಾಡ್ಕೋಬಹುದು. ಅದೇ ರೀತಿ ನಟ್ಸ್ ಉಪಯೋಗಿಸಿ, ಯಾಕಂದರೆ ಗೋಡಂಬಿ, ಬಾದಾಮಿ ಇದರಲ್ಲಿ ಒಳ್ಳೆ ಫ್ಯಾಟ್ ಇದೆ, ಪ್ರೋಟೀನ್ ಇದೆ, ಇದನ್ನು ನಿಮ್ಮ ಆಹಾರದಲ್ಲಿ ಉಪಯೋಗಿಸ್ತಾ ಹೋಗಬೇಕು. ಅದೇ ರೀತಿ ಒಂದು ಮೂವತ್ತು ನಿಮಿಷ ಸೂರ್ಯನ ಕಿರಣಗಳಿಗೆ ನಿಮ್ಮ ಮೈಯನ್ನು ಒಡ್ಡುವಂಥದ್ದು. ಯಾಕಂದರೆ ನಿಮಗೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಆಗಬಹುದು, ವಿಟಮಿನ್ ಡೆಫಿಷಿಯನ್ಸಿನೂ ಇರ್ಬೋದು. ಅದಕ್ಕೋಸ್ಕರ ವಿಟಮಿನ್ ಡಿ ಕರೆಕ್ಟಾಗಿ ನಮಗೆ ಬಾಡಿಗೆ ಸಿಗ್ತಾ ಇದ್ದರೆ ಕರೆಕ್ಟಾಗಿ ಕ್ಯಾಲ್ಶಿಯಂ ಬಾಡಿಯಲ್ಲಿ ಅಬ್ಸಾರ್ಪ್ಷನ್ ಆಗುತ್ತೆ. ಅದಕ್ಕೋಸ್ಕರ ಡೈಲಿ ಒಂದು ಅರ್ಧ ಗಂಟೆ ಒಂದು ಸ್ವಲ್ಪ ಹೊತ್ತೊಂದು ಸೂರ್ಯನ ಕಿರಣಕ್ಕೆ ಹೋಗಿ ನಿಲ್ಲುವಂಥದ್ದು. ಯಾವಾಗ ಹೋಗಬೇಕು ಅಂದರೆ ಬೆಳಿಗ್ಗೆ ಎಂಟು ಅಥವಾ ಒಂಬತ್ತು ಗಂಟೆ ಸಮಯದಲ್ಲಿ ಅಥವಾ ಸಂಜೆ ನಾಲ್ಕರಿಂದ ಐದು, ಇದು ತುಂಬಾ ಕರೆಕ್ಟ್ ಆಗಿರುವಂತಹ ಟೈಮ್ ಅಂತ ಹೇಳ್ತೇನೆ. ಅದೇ ರೀತಿ ಲಾಸ್ಟಿಗೆ ಈ ಒಂದು ಗ್ರೀನ್ ಜ್ಯೂಸ್ ಥೆರಪಿಯನ್ನು ನೀವು ತಗೋಬೇಕು. ಯಾಕಂದರೆ ಗ್ರೀನ್ ಜ್ಯೂಸ್ ಥೆರಪಿ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಅದರಲ್ಲಿ ಕ್ಯಾಲ್ಶಿಯಂ ಇದೆ, ಬೇಕಾಗುವಂತಹ ಪೋಷಕಾಂಶಗಳು ನಿಮಗೆ ಸಿಗುತ್ತೆ. ಯಾವ ರೀತಿ ಮಾಡಬೇಕು ಅಂದರೆ ಒಂದು ಮುಷ್ಟಿ ಕರಿಬೇವು, ಕರಿಬೇವು ಇಲ್ಲದಿದ್ದರೆ ಮೆಂತ್ಯ ಸೊಪ್ಪು ಆಗಬಹುದು, ಪಾಲಕ್ ಸೊಪ್ಪು ಆಗ್ಬೋದು, ಒಂದು ಚಮಚ ಅಗಸೆ ಬೀಜ, ಅದೇ ರೀತಿ ಒಂದು ಸೊಪ್ಪು, ಒಂದು ಸ್ಪೂನು ಕರಿ ಎಳ್ಳು, ಇದನ್ನು ಮಿಕ್ಸರಲ್ಲಿ ಹಾಕಿ, ಬೇಕಿದ್ರೆ ಒಂದು ಸ್ವಲ್ಪ ಶುಂಠಿ ಮಿಕ್ಸರಲ್ಲಿ ಹಾಕಿ ಜ್ಯೂಸ್ ಮಾಡಿ ಸೋಸಿ ಕುಡಿಬಹುದು. ಬೇಕಿದ್ರೆ ಬೆಲ್ಲನ್ನು ಉಪಯೋಗಿಸಬಹುದು.